ಇನ್ನು ಹಿಡಿದು ಬರ್ಬೇಡ ನೀನು. ಬಂದು ಹಂಗೆ ಮಾಡ್ತೀನಿ.
ಯಾರಪ್ಪ ದುಡ್ಡು ಎತ್ಕೊಂಡೋಗಿದ್ದು?
ನನ್ನ ಕೊಂಗನೆ.
ಕ್ವಾಂಗನೆ ಒಂದೇ ಇರೋದು ತೋರ್ಸು. ಇನ್ನೊಂದು ಎಲ್ಲಪ್ಪ?
ಹಂಗ ಕೊಡ ಕೊಡ ಹಂಗೆ ಹೊಟ್ಟೆ.
ಹೇಳಪ್ಪ ಹಂಗಂತ.
ಹಂಗೆ ಹೊಟ್ಟೆ. ಇನ್ನೊಂದು ಬೇಕು.
ಜೋರಾಗಿ ಬೈ.
ಆಚೆ ಹೋಗು.
ಏನಪ್ಪ?
ನನ್ನ ಕೊಕ್ಕನ ಆಚೆ ಹೋಗು.
ಆಮೇಲೆ ಇನ್ನೂ ಬೈ, ಮಮ್ಮಿ ದುಡ್ಡು ಯಾಕೆ ಇಟ್ಕೊಂಡಿದೀಯ ಕೊಡು ಅಂತ ಬೈ.
ಮಮ್ಮಿ ಚೂಡ ಕೊಡು.
ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತೀಯ ಅದಕ್ಕೆ?
ಇಲ್ಲಂದ್ರೆ ಬೆಂಕಿ ಇಕ್ತೀನಿ.
ಎಲ್ಲಿಗೆ ಇಕ್ತೀಯ ಬೆಂಕಿನ?
ಬಾಯಿಗೆ.
ಯಾತ್ರಲ್ಲಿ?
ಕ್ಯಾಶಲ್ಲಿ.
ಯಾತ್ರಲ್ಲಿ?
ಕ್ಯಾಶಲ್ಲಿ.
ಗ್ಯಾಸಲ್ಲಿ. ಹ್ಞೂ, ಕಾಂಗನ್ ಬೈಗಿಡು, ಮಮ್ಮಿ ದುಡ್ಡು ಎತ್ಕೊಂಡು ಹೋಗೈತೆ.
ಅಮ್ಮ ಇಲ್ಲ.
ಯಾರಮ್ಮ?
ಕೊಂಕಲಮ್ಮ.
ಮತ್ತು ಯಾರು ಇಡೋದು ಬೆಂಕಿನ?
ನಾನೇ.
ಹ್ಞೂ, ಹೇಳು ಹಂಗಂತ ಹೇಳು.
ಬೆಂಕಿ ಇಕ್ತೀನಿ ಇಲ್ಲ ಅಂದ್ರೆ.
ಹಾಂ, ಇನ್ನ ಬೈಯಿ ಕೊಂಗಂಗೆ.
ಕಾಂಗ್ ಹೊರಟ.
ಮಮ್ಮಿ ದುಡ್ಡು ಎತ್ಕೊಂಡೋಗೇನಲ್ಲ ಬೈಯಿ.
ಹಂಗೆ ಹೊಟ್ಟೆ.
ಹ್ಞೂ, ನಿಂಗೆ ಬೈಯೋಕ್ಕೆ ಬರಲ್ಲ, ಹೋಗು.
ಬೈಕ್ ಬರುತ್ತೆ.
ಹ್ಞೂ, ಬೈಯಿ.
ಅಪ್ಪ ಕೊಕ್ಕೊಂಡ್ ಬೈತಾ ಇದ್ದೀನಿ.
ಹ್ಮ್?
ಕೊಕ್ಕೊಂಡ್ ಬೈತಾ ಇದ್ದೀನಿ.
ಏನಂತ?
ಓ, ಆಚೆ ಹೋಗಿಲ್ಲ ಅಂದ್ರೆ ಬೆಂಕಿ ಇಕ್ತೀನಿ ಅಂತ ಹೇಳ್ದೆ.
ಯಾರಿಗೆ?
ಕಾಂಗೊಂಗೆ.
ಕಾಂಗ್ ಬೆಂಕಿ ಇಕ್ತೀಯಾ?
ಹ್ಞೂ.
ಮಮ್ಮಿಗೆ? ಮಮ್ಮಿ ಕಂಡ್ರೆ ಇಷ್ಟ ನನಗೆ?
ಅಪ್ಪನ ಇಷ್ಟ.
ಅಪ್ಪನೂ ಇಷ್ಟ?
ಹ್ಞೂ.
ಆಮೇಲೆ ಯಾರ್ಯಾರು ಇಷ್ಟ?
ಮಮ್ಮಿ.
ಆಮೇಲೆ?
ಎಲ್ಲರೂ ಇಷ್ಟ.
ಆಂಟಿ? ಆಂಟಿ ಇಷ್ಟ ಇಲ್ಲ? ಆಂಟಿ, ಅಂಕಲ್, ಅಪ್ಪು, ಮತ್ತು ಇನ್ಯಾರು ಇಷ್ಟ?
ಎಷ್ಟು ಇಷ್ಟ ಇಷ್ಟ ಇಷ್ಟ.
ಆ? ಆಂಟಿ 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 ಇಷ್ಟ ಇಲ್ವಾ ಆಂಟಿಗೆ?
ಇಷ್ಟ ಇಷ್ಟ ಇಷ್ಟ.
ಮತ್ತೆ ಇಷ್ಟ ಇಲ್ಲ ಅಂದ್ರೆ?
ಇಷ್ಟ ಇಷ್ಟ.
ಅಪ್ಪು? ಅಪ್ಪು ಇಷ್ಟ ಇಲ್ಲ. ಅಂಕಲ್?
ಇಷ್ಟ ಇಷ್ಟ ಇಷ್ಟ.
ಇವತ್ತು ನಡ್ಕೊತೀನಿ.
ನಾಟಕ ರಾಣಿ ನೀನು. ಅಪ್ಪು ಆಂಟಿಗೆ ಹೇಳ್ತೀನಿ, ಆಂಟಿ ನಿಮ್ಮ ಮನೆಗೆ ಕೂಡಬೇಡ್ರಿ, ಆಚೆ ಹಾಕ್ರಿ ಅಂತ.
ಹಾ, ಆಂಟಿ ಇಷ್ಟ.
ಆಂಟಿ ಇಷ್ಟ. ಅಂಕಲು, ಅಪ್ಪು ಎಲ್ಲರೂ ಇಷ್ಟನಾ? ಮತ್ತೆ ಆಗಲೇ ಇಷ್ಟ ಇಲ್ಲ ಅಂದೆ.
ಇಷ್ಟ.
ಇಷ್ಟನಾ? ಅಜ್ಜಿ?
ಇಷ್ಟ.
ಸರಿನೇ ಸಮಾಚಾರ?
ನಾನು ಸಮಾಚಾರ ಇಲ್ಲ.
ದಾನಿ ದಾನಿ ಪಪ್ಪ.
ಸಂದು ಅದೇ ಆಯಿತು ನಿಂದು, ಮುಚ್ಚಪ್ಪ ಬಾಯಿ ಸಾಕು.
ಚಪ್ಪ ಬಾಯಿ.
ಹಾಂ, ದುಡ್ಡು ಬಾಯಲ್ಲಿ ಹಾಕಿಡ್ರೆ ಏನಾಗುತ್ತೆ ಹೇಳು?
ಗೊತ್ತಿಲ್ಲ.
ಏನಾಗುತ್ತೆ ಹೇಳು?
ಗೊತ್ತಿಲ್ಲ.
ಗೊತ್ತು, ಇವಾಗ ಗೊತ್ತು ಮಾಡಿಸ್ತೀನಿ. ಏನಾಗುತ್ತೆ ಹೇಳು ದುಡ್ಡು ಬಾಯಲ್ಲಿ ಹಾಕೊಂಡ್ರೆ?
ಅವ್ವ, ಆ,
ಹಾಂ, ಏನಾಗುತ್ತೆ ಹೇಳು?
ಗೊತ್ತಿಲ್ಲ.
ಮಮ್ಮಿ ಹೇಳ್ತಲ್ಲ ಅವಾಗಲೇ ದುಡ್ಡು ಬಾಯಲ್ಲಿ ಹಾಕಬಾರ್ದು ಅಂತ, ಏನಾಗುತ್ತೆ ಹೇಳು?
ಗೊತ್ತಿಲ್ಲ.
ಕರೆಕ್ಟಾಗಿ ಹೇಳು, ಗೊತ್ತು ನಿಂಗೆ.
ಗೊತ್ತಿಲ್ಲ. ಬಾಯ ಸಿಕ್ಕಾಕೊಳ್ಳುತ್ತೆ.
ಹಾಂ, ಮತ್ತೆ ಕೊಡು. ಇನ್ನೊಂದೆಲ್ಲಿ?
ನಂಗೆ ಗೊತ್ತಿಲ್ಲ.
ಹಾಂ.
ಗೊತ್ತಿಲ್ಲ.
ನಾಟಕ ರಾಣಿ ನೀನು.